ಒಂದು ಇಲ್ಲೊಂದು ಗೇಮ್ ಐತೆ, ಆಡೋಣ.
ಹ್ಞೂ.
ಈಗ ಇಲ್ಲಿ ಎರಡು,
ಹಾಂ, ಅಲ್ಲಿ ಒಂದು, ಎರಡು.
ಒಂದು, ಇಲ್ಲಿ ಎರಡು, ಇಲ್ಲಿ ಎರಡು, ಇಲ್ಲಿ ಎರಡು, ಹಿಂಗೆ ಲೆಕ್ಕ ಹಾಕಿದ್ರೆ ಐದು ಇದೆ ತಾನೆ?
ಗೊತ್ತು.
ಹಿಂಗೂ ಐದು ಇದೆ ತಾನೆ?
ಹ್ಞೂ
ಯಾವ್ದಾದ್ರು ಒಂದೆರಡು ತೆಗೆದು ಮತ್ತೆ ಎಲ್ಲ ಜಾಗದಲ್ಲಿ ಇದ್ದು ಹಿಂಗ್ ಲೆಕ್ಕ ಹಾಕಿರೋ ಐದು ಬರ್ಬೇಕು, ಹಿಂಗ್ ಲೆಕ್ಕ ಹಾಕಿರೋ ಐದು ಬರ್ಬೇಕು.
ಹ್ಞೂ. ಓ.
ಮಾಡ್ತೀರಾ? ನೂರು ನೂರು ರೂಪಾಯಿ ಕಟ್ಟೋಣ?
ಹಾಂ, ನೂರು ನೂರು ರೂಪಾಯಿ.
ಮಾಡ್ತೀರಾ?
ಹಾಂ, ಮಾಡ್ತಾರೆ.
ಮಾಡಿ. ಮಾಡಿದ್ರೆ ಈ ದುಡ್ಡು ನಿಮಗೆ, ಮಾಡಿದವ್ರೆ ನನಗೆ.
ಓಕೆ ಓಕೆ ಸರಿ.
ಹಾಂ, ಟ್ರೈ ಮಾಡಿ.
ಈ ಥರ ಐದಿದೆ, ಅಲ್ಲಿ ಐದಿದೆ,
ಹ್ಞೂ ಹಾಂ, ಎರಡು ಖಾಲಿ ಆದರೂ ಐದು ಬರಬೇಕು.
ಐದು ಬರ್ಬೇಕು.
ಹ್ಞೂ,
ಎಲ್ಲ ಮನೆಗಳಲ್ಲೂ ಕಾಯಿರ್ಬೇಕು.
ಎಲ್ಲ ಮನೇಲೂ ಕಾಯಿ ಇರಬೇಕು.
ನಾಲ್ಕು ನಾಲ್ಕು ಆಯ್ತಲ್ಲ.
ನಾಲ್ಕು ನಾಲ್ಕು ಬರಲ್ಲ,
ಇಲ್ಲ ಇಲ್ಲ, ಅವ್ರು ಮಾತಾಡ್ತೀರ
ಈ ಥರ ಬರಲ್ಲ,
ಬರಲ್ವಾ?
ಬರಲ್ಲ.
ಸೋತ್ರಾ?
ಹಾಂ,
ಆರ್ಗಯ್ಯ
ಟ್ರೈ ಮಾಡಿ ಸುಮ್ಮನೆ ನೂರು ರೂಪಾಯಿ ಕಳ್ಕೊಂಬೇಡಿ.
ಹಾಗೆ
ನೋಡಿ, ಟ್ರೈ ಮಾಡಿ, ನೂರು ರೂಪಾಯಿ ಹೋಗುತ್ತೆ. ಒಂದೊಂದು ಆಯ್ತಲ್ಲ, ಈಗ ಎರಡು ಒಂದು ಮೂರು ನಾಲ್ಕು ಆಯ್ತಲ್ಲ, ಐದು ಆಗ್ಬೇಕು, ಐದು.
ನಾಲ್ಕಲ್ಲಿ ಇದೆ, ಐದು.
ಹ್ಞೂ,
ಹೌ, ಅಲ್ಲಿ ಐದಿದೆ, ಈ ಕಡೆ ಅಲ್ಲಿ ಮೂರು.
ಐದು ಆಯ್ತು, ಈ ಕಡೆಗೆ ಐದು ಆಗ್ಬೇಕಲ್ಲ, ಮೂರು ಆಯ್ತು, ಐದು ಆಗ್ಬೇಕು, ಐದು.
ಈ ಥರ ಬರಲ್ಲ, ಈ ಥರ ಬರಲ್ಲ ಬೈ,
ಟೈಮ್ ಹಂಗೆ.
ಬರಲ್ಲ. ಈ ಥರ ಅಲ್ಲಿ ಮೂರು ಇದೆ, ಆ ಕಡೆ ಐದಿದೆ.
ಹ್ಞೂ, ಈಗ ಐದು ಆಯ್ತು, ಈ ಕಡೆ ಐದು ಆಗ್ಬೇಕು, ಈ ಕಡೆ ಐದು ಆಗ್ಲವಲ್ಲ.
ಹಾಂ
ನೂರು ನೂರು ರೂಪಾಯಿ ಕಟ್ಟಿದ್ದೀವಿ. ಯಾವ ಕಡೆ ಲೆಕ್ಕ ಹಾಕಿದ್ರು ಐದು ಐದು ಆಗಬೇಕು, ಎರಡು ಕಾಯಿನೂ ತೆಗಿಬೇಕು. ಹಿಂಗೂ ಐದು ಆಗಬೇಕು, ಹಿಂಗೂ ಐದು ಆಗಬೇಕು, ಎರಡು ಕಾಯಿನೂ ತೆಗೆದು ಹೊರಗಡೆ ಇಡಬೇಕು ಈ ಮನೆಯಿಂದ ಬಿಟ್ಟು.
ಹ್ಞೂ,
ಗೆದ್ದರೆ ಇನ್ನೂರು ರೂಪಾಯಿ ಬಹುಮಾನ, ಇಲ್ಲ ಅಂದ್ರೆ ನೀವು ಏನಾದ್ರು ಗೆದ್ಕೊಳ್ಳೋದಾದ್ರೆ ಇನ್ನೂರು ರೂಪಾಯಿ ಕಟ್ಟಿ ಗೆದ್ಕೊಳ್ಳಿ.
ಇನ್ನೂರು ರೂಪಾಯಿ. ಬರುತ್ತೆ? ಬರಲ್ಲ, ಬರಲ್ಲ ಈ ಥರ.
ಚಾರು ನಾಲ್ಕು ಆಯಿತು, ಈಗ ಐದಾಯ್ತು. ಆ ಕಡೆ ಖಾಲಿ ಉಳ್ಕತ್ತಲ್ಲ, ಖಾಲಿ ಉಳ್ಕೋಬಾರ್ದು.
ಅಲ್ಲಿ ಖಾಲಿ ಇದೆ.
ಹ್ಞೂ, ಖಾಲಿ ಉಳ್ಕೋಬಾರ್ದು, ಖಾಲಿ ಉಳ್ಕೋಬಾರ್ದು.
ವಾವ್,
ಮತ್ತೆ ಎರಡು ಔಟೇ ಇರ್ಬೇಕು, ಹೊರಗಡೆನೇ ಇರಬೇಕು.
ನಮ್ದಟ್ಟು ಟೈಮರು
ಮಾಡಿ ಹೋಗ್ತೀನಿ.
ಯಾಕಲ್ವಾ?
ಹಾಕಲ್ಲ.
ಮತ್ತೆ ಹಂಗೆ ಇಡಿ.
ಆಯ್ತಾ ಅಲ್ವಾ? ನೋಡಿ ಹಿಂಗಿತ್ತು ಅಲ್ವಾ?
ಹ್ಞೂ.
ನಾನು ತೋರಿಸ್ತೀನಿ ನೋಡಿ, ಕರೆಕ್ಟಾಗಿ ನೋಡ್ಕೊಳ್ಳಿ.
ಹಾಂ. ಓಕೆ.
ಇವೆರಡು ಹೊರಗಡೆ ತೆಗಿಬೇಕು. ಯಾವ್ದಾದ್ರು ಮನೇಲಿ ಎರಡು ಹೊರಗಡೆಗೆ ಹೋಗ್ಬೇಕು.
ಓಕೆ.
ಇವನೇ ಒಂದು ಎರಡು ಎರಡು ತೆಗೆದೆ ನಿಮ್ಮ ಕಡೆಗೆ.
ಹಾಂ.
ಈಗ ಐದೈದು ಮಾಡ್ಬೇಕಲ್ಲ, ಈಗ ಐದು ಆವಲ್ಲ.
ಹಾಂ, ಅಲ್ಲಿ ಐದು ಕರೆಕ್ಟ್ ಇದೆ, ಆ ಕಡೆ ಮೂರು ಇದೆ.
ಹಾಂ ಹಾಂ ಹಾಂ
ಹಾಂ, ಐದು ಐದು.
ಆಯ್ತವೆ ಐದೈದು. ಈಗ ಎಷ್ಟಾಯಿತು?
ಓ,
ಈಗ ಲೆಕ್ಕ ಮಾಡಿ.
ಒಂದು ಮೂರು ಐದು,
ಐದು ಐದು ಆಯ್ತು, ಹಿಂಗೂ ಐದು ಆಯ್ತು, ಹಿಂಗೂ ಐದು.
ಐದು
ಒಂದು ಮೂರು ನಾಲ್ಕು ಒಂದು ಐದು, ಐದೈದು ಆಯಿತು.
ಕರೆಕ್ಟ್.
ನನ್ನ ದುಡ್ಡು ಇದು ಬಂತು,
ಓ,
ಸರಿನಾ?
ಸರಿ.